ಶೂ ಮಾರಾಟಗಾರನ ಮನೆಯಲ್ಲಿ IT ಅಧಿಕಾರಿಗಳು ಇವತ್ತು ಶೋಧ ಮಾಡಿದ್ರು. ಜೊತೆಗೆ ರೇಡ್ ಅನ್ನ ನಡೆಸಿದಂತಹ ಸಂದರ್ಭದಲ್ಲಿ ನಲವತ್ತು ಕೋಟಿ ಕ್ಯಾಶ್ ಪತ್ತೆಯಾಗಿದೆ. ಉತ್ತರ ಪ್ರದೇಶದ ಆಗ್ರಾದಲ್ಲಿ ರೇಡ್ ಅನ್ನ ನಡೆಸಿದ್ರು ಇವತ್ತು IT team. ಸೂಕ್ತ ದಾಖಲೆ ಇಲ್ಲದಂತಹ ನಲವತ್ತು ಕೋಟಿ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಶೂ ಟ್ರೇಡರ್ ಮನೆಯಲ್ಲಿ ಜೊತೆಗೆ ಕಚೇರಿಗಳ ಮೇಲೆ ಇವತ್ತು ರೇಡ್ ಅನ್ನ ನಡೆಸಲಾಗಿತ್ತು. ತೆರಿಗೆ ವಂಚನೆ ಪ್ರಕರಣದಲ್ಲಿ ರೇಡ್ ಅನ್ನ ನಡೆಸಿರುವಂತದ್ದು ಅಧಿಕಾರಿಗಳು. ಬ್ಯಾಂಕ್ ಸಿಬ್ಬಂದಿ ನೋಟ್ ಮಿಷನ್ ಅನ್ನ ತರಿಸಿ ನೋಟುಗಳ ಎಣಿಕೆಯನ್ನ ಕೂಡ ನಡೆಸಿದ್ದಾರೆ. ಐನೂರು ರೂಪಾಯಿ ಮುಖಬೆಲೆಯ ನೂರಾರು ಕಂತೆ ನೋಟುಗಳನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಶೂ ಟ್ರೇಡರ್ ರಾಮನಾಥ್ ದಾಂಗ್ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ನಲವತ್ತು ಕೋಟಿ ಕ್ಯಾಶ್ ಅನ್ನ ಪತ್ತೆ ಮಾಡಿರುವಂತದ್ದು. ತೆರಿಗೆ ವಂಚನೆ ಪ್ರಕರಣದಲ್ಲಿ ಇವರ ಮನೆ ಜೊತೆಗೆ ಕಚೇರಿಗಳ ಮೇಲೆ ರೇಡನ್ನ ನಡೆಸಿದ್ರು ಅಧಿಕಾರಿಗಳು. ಈ ಸಂದರ್ಭದಲ್ಲಿ ಕೋಟಿ ಕೋಟಿ ಹಣ ಪತ್ತೆ ಆಗಿರುವಂತದ್ದು. ಐನೂರು ರೂಪಾಯಿ ಮುಖಬೆಲೆಯ ನೂರಾರು ಕಂತೆ ನೋಟುಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಉತ್ತರ ಪ್ರದೇಶದ ಆಗ್ರಾದಲ್ಲಿ IT ಅಧಿಕಾರಿಗಳು ರೇಡನ್ನ ನಡೆಸಿದ್ರು. ಜೊತೆಗೆ ತೆರಿಗೆ ವಂಚನೆ ಪ್ರಕರಣದಲ್ಲಿ ಒಂದು ರೇಡನ್ನ ನಡೆಸಲಾಗಿರುವಂತದ್ದು. ಆ ಸಂದರ್ಭದಲ್ಲಿ ಹಣ ಪತ್ತೆಯಾಗಿದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
S, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ, ಐನೂರು ರೂಪಾಯಿ ಮುಖಬೆಲೆಯ ನೋಟುಗಳನ್ನು ಹೆಂಗೆ ರಾಶಿ ರಾಶಿ ಗುಡ್ಡೆ ಹಾಕಿದ್ದಾರೆ ಅಂತ ಹೇಳಿ. ಎಲ್ಲಿಂದ ಹೇಗೆ ಸಂಪಾದನೆ ಮಾಡಿರ್ತಾರಪ್ಪ ಇವರೆಲ್ಲ ಇಷ್ಟೊಂದು ಹಣವನ್ನ ಅಂತ ಹೇಳಿ ಎಲ್ರಿಗೂ ಕೂಡ ಅನ್ಸೆ ಅನ್ಸಿರುತ್ತೆ. ಅಷ್ಟರ ಮಟ್ಟಿಗೆ ನೋಡಿ, ತೆರಿಗೆ ವಂಚನೆ ಮಾಡ್ತಾ ಇದ್ರು, ಟ್ಯಾಕ್ಸ್ ಅನ್ನ ಸರಿಯಾಗಿ ಕಟ್ತಾ ಇರ್ಲಿಲ್ಲ. ನೋಡಿದ್ರೆ ಮನೇಲಿ ಇಷ್ಟೊಂದು ಕೋಟಿ ದುಡ್ಡನ್ನ ಇಟ್ಕೊಂಡಿದ್ದಾರೆ. ಒಂದಿಷ್ಟು ಜಾಗಕ್ಕೆ ಜನ ಒದ್ದಾಡ್ತಾ ಇರ್ತಾರೆ. ನೋಡಿ, ಅಷ್ಟು ರಾಶಿ ರಾಶಿ ಗುಡ್ಡೆ ಹಾಕಿದಾರಲ್ಲ ಹಣವನ್ನ ಮನೆಯಲ್ಲಿ ಇಟ್ಕೊಂಡಿರುವಂಥದ್ದು. ಅದರಲ್ಲೂ ಕೂಡ ಇನ್ನು ಯಾವುದೇ ಬ್ಯಾಂಕ್ನಲ್ಲಿ ಇಟ್ಟಿಲ್ಲ, ಇನ್ನೆಲ್ಲೂ ಇಟ್ಟಿರೋದಲ್ಲ, ಮನೆಯಲ್ಲೇ ಇಷ್ಟೊಂದು. ಅದಕ್ಕೂ ಕೂಡ ಯಾವುದೇ ರೀತಿಯಾದಂತಹ ಏನು ಎಲ್ಲಿಂದ ಬಂತು ಹಣ ಅನ್ನುವಂತಹ ಲೆಕ್ಕಪತ್ರ ಏನೂ ಇಲ್ಲ, ದಾಖಲೆಗಳೇ ಇಲ್ಲ ಈ ಒಂದು ಹಣಕ್ಕೆ. ಈಗಾಗಲೇ ಈ ಒಂದು ಹಣವನ್ನ ರೇಡ್ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು, ತೆಗೆದುಕೊಂಡು ಹೋಗಿರುವಂಥದ್ದು. ಜೊತೆಗೆ ಮೆಷಿನ್ ಅನ್ನ ಕೂಡ ತರಿಸ್ಕೊಂಡು, ಬ್ಯಾಂಕ್ ಸಿಬ್ಬಂದಿಯನ್ನ ಕೂಡ ಕರೆಸ್ಕೊಂಡು ನೋಟುಗಳ ಎಣಿಕೆಯನ್ನ ಕೂಡ ಮಾಡಿದಂತಹ ಸಂದರ್ಭದಲ್ಲಿ ನಲವತ್ತು ಕೋಟಿ ಕ್ಯಾಶ್ ಇದೆ ಅನ್ನುವಂಥದ್ದು ಲೆಕ್ಕ ಮಾಡಿದಂತಹ ಸಂದರ್ಭದಲ್ಲಿ ಗೊತ್ತಾಗಿರುವಂಥದ್ದು. ನೋಡಿ, ಇವರು ತೆರಿಗೆಯನ್ನ ಸರಿಯಾಗಿ ಕಟ್ತಾ ಇರಲಿಲ್ಲ. ಈ ಒಂದು ಪ್ರಕರಣದಲ್ಲಿ ಒಂದು ಆರೋಪ ಕೇಳಿ ಬಂದಿರುತ್ತೆ. ಆನಂತರವಾಗಿ ರೇಡನ್ನ ಕೂಡ ನಡೆಸ್ತಾರೆ ಅಧಿಕಾರಿಗಳು. ಆ ಸಂದರ್ಭದಲ್ಲಿ ನೋಡಿ, ಐನೂರು ರೂಪಾಯಿ, ಎಲ್ಲ ಐನೂರು ರೂಪಾಯಿ ನೋಟೆ, ಯಾವುದು ಕೂಡ ಬೇರೆ ಕಲರ್ ಕಾಣಿಸ್ತಾ ಇಲ್ಲ, ಎಲ್ಲ ಐನೂರು ರೂಪಾಯಿ ನೋಟ್ಗಳೇ ಕಾಣಿಸ್ತಾ ಇರುವಂತದ್ದು. ಗುಡ್ಡೆ ಹಾಕಿ ಇಟ್ಬಿಟ್ಟಿದ್ದಾರೆ ಐನೂರು ರೂಪಾಯಿ ನೋಟ್ನ. ಅಷ್ಟರ ಮಟ್ಟಿಗೆ ಹಣವನ್ನ ಇವರು ಸಂಪಾದನೆ ಮಾಡಿದ್ರು. ಆ ಜೊತೆಗೆ ನಾವು ಕೂಡ ನೋಡ್ತಾ ಇದೀವಿ ಈಗ ದೃಶ್ಯಾವಳಿಯಲ್ಲಿ ಎಷ್ಟು ಮಟ್ಟಿಗೆ ಅವರು ಗುಡ್ಡೆ ಹಾಕಿದ್ದಾರೆ ಹಣ ಅಂತ ಹೇಳಿ. ಆ ಜೊತೆಗೆ ಉತ್ತರ ಪ್ರದೇಶದ ಆಗ್ರಾದಲ್ಲಿ ನಡೆಸಿದಂತಹ ರೇಡ್ನಲ್ಲಿ ಸಿಕ್ಕಿರುವಂತಹ ಹಣ ಇದು. ಶೂ ಮಾರಾಟಗಾರನ ಮೇಲೆ ರೇಡನ್ನ ನಡೆಸಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಹಣ ಇದು.